Audio Jungle.
ಭಾರತೀಯ ಜನತಾ ಪಾರ್ಟಿ ಕುಷ್ಟಗಿ ಮಂಡಲದ ವತಿಯಿಂದ ರೈತರ ಬೆಳೆಗಳಿಗೆ ಸೂಕ್ತ ಬೆಂಬಲ ನೀಡಲು ಆಗ್ರಹಿಸಿ ಮಂಡಲದ ವತಿಯಿಂದ ರೈತ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಇಂದು ದಿನಾಂಕ 29-11-2025 ಶನಿವಾರದಂದು ಕುಷ್ಟಗಿ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್. ಪಾಟೀಲ್ ಅವರ ನೇತೃತ್ವದಲ್ಲಿ ಕುಷ್ಟಗಿ ಪಟ್ಟಣದ ವೀರಯೋಧ ಮಲ್ಲಯ್ಯ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಹಿರಿಯ ನ್ಯಾಯವಾದಿಗಳಾದ ಪಕೀರಪ್ಪ ಚಳಗೇರಿಯವರು ಮಾತನಾಡಿದರು. ರಿಪೋರ್ಟರ್ ಭೀಮಸೇನ್ ರಾವ್ ಕುಲಕರ್ಣಿ, ಕುಷ್ಟಗಿ ನಗರದ ಅತ್ಯಂತ ವಿಶ್ವಾಸಾರ್ಹ ಚಾನಲ್ ಜಿಎಂ ನ್ಯೂಸ್ ಕುಷ್ಟಗಿ. ನಮ್ಮ ಸುದ್ದಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡುವ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.
ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಏನು ಒಂದು ಕುಷ್ಟಗಿ ತಾಲೂಕಿನಾದ್ಯಂತ ಎಲ್ಲ ಜನರು ಆಗಮಿಸಿದ್ರಿ. ಈ ಒಂದು ರೈತ ವಿರೋಧಿ ಸರ್ಕಾರದ ವಿರುದ್ಧ ಸಂಘಟನೆ ಮಾಡಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ಶಾಸಕರು ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚಿವರಾಗಿದ್ದ ದೊಡ್ಡಗೌಡ ಪಾಟೀಲ್ ಅವರೇ, ರಾಜ್ಯದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶರಣು ಕಳ್ಳಿಕೆರೆ ಅವರೇ, ಮಹೇಶ್ ಅವರೇ, ನಮ್ಮ ವಕೀಲ ಸಂಘದ ಅಧ್ಯಕ್ಷ ಎಸ್ ಆರ್ ನಾಯಕರೇ, ಅಶೋಕ್ ಅವರೇ, ಎಲ್ಲ ಇಲ್ಲಿ ಇರತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೇ ಹಾಗೂ ಕಾರ್ಯಕರ್ತರ ಬಂಧುಗಳೇ ಮತ್ತು ಭಾರತೀಯ ಜನತಾ ಪಕ್ಷದ ಮಂಡಲ ಅಧ್ಯಕ್ಷ ಮಾಂತೇಶ್ ಅವರೇ, ತಮಗೆಲ್ಲ ಗೊತ್ತಿದೆ ಈ ರಾಜ್ಯದಲ್ಲಿ ಸರ್ಕಾರ ಇತ್ತು ಸತ್ತತ್ತು ಅಂತ ಯಾರಿಗೂ ಗೊತ್ತೇ ಇಲ್ಲ.
ಇವನು ಸನ್ನಿ ಮಾಡವ್ರಿ.
ಇವತ್ತು ಏನ್ ಪರಿಸ್ಥಿತಿ ಆಗಿದೆ ಅಂದ್ರೆ, ಮುಖ್ಯಮಂತ್ರಿ ಗಾದಿಗೆ ಮುಂಜಾನೆ ಏನ್ ನೋಡಿದ್ರು ಟಿವಿ ಹಾಕ್ತೀರಿ, ಬರೀ ಅದನ್ನ ನೋಡೋದು, ಪೇಪರ್ ನೋಡಿದ್ರು ಬರೀ ಅದ, ಎಲ್ಲರ ಬಾಯಿಗೂ ಅದ.
ಓಯ್ ಅವನೇ
ಇವ್ರಿಗೆ ರಾಜ್ಯದ ಪ್ರಗತಿ ಬೇಕಾಗಿಲ್ಲ. ರೈತರ ಬಗ್ಗೆ ಇವತ್ತೇನಪ್ಪ ಕಬ್ಬು ಬೆಳೆಗಾರರು ಪರಿಸ್ಥಿತಿ ಏನಾಗಿದೆ ಬೆಳಗಾಂದೊಳಗ, ಬೆಳಗಾವಿ ಕಡೆ ಒಂದ್ ರೇಟ್ ಅಂತೆ, ಗುಜರಾತ್ ಒಂದ್ ರೇಟ್ ಅಂತೆ. ಎಲ್ಲ ನಾವು ಇದರಿಂದ ಹಿಡ್ಕೊಂಡು ಚಾಮರಾಜ ಸ್ಥಳಕ್ಕ ನಾವೆಲ್ಲ ಕರ್ನಾಟಕದವರು, ಕನ್ನಡಿಗರು.
ಸರ್ ಈ ಕಡೆ ಸನ್ನಿ ಮಾಡೋರು.
ಅಲ್ಲಿ ಒಂದ್ ರೇಟ್ ಇಲ್ಲಿ ಒಂದ್ ರೇಟ್ ಮಾಡಿದ್ರೆ ಹೇಗ?
ಏ ಅವ್ನು ಸರ್ ಸರ್ ಅವನ್ನ, ಏ ಅವ್ನು ಸರ್ ಸರ್ ಅವನ್ನ, ಇವನು ಅವನು
ಈ ಸರ್ಕಾರ ಏನಪ್ಪ ಅಂತಂದ್ರೆ ಇವತ್ತ ಈ ರಾಜ್ಯದ ನಾಲಾಯಕ ಸರ್ಕಾರ. ಅದೇ ರೀತಿ ಏನಪ್ಪ ಅಂತಂದ್ರೆ ಎಲ್ಲ
ಸರ್ ಸ್ವಲ್ಪ ಈ ಕಡೆ ಅಯ್ಯೋಪ.
ಏನಪ್ಪ ಅಂತಂದ್ರೆ ಬೆಲೆಗಳು ಗಗನಕ್ಕೇರಿವೆ. ಇವತ್ತು ಈ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ನಾವು ಏನ್ ಇವತ್ತು ನಾಳೆ ಡಿಸೆಂಬರ್ 8ಕ್ಕೆ ಏನಪ್ಪ ಅಂತಂದ್ರೆ ಈ ಒಂದು ಅಧಿವೇಶನ ಚಾಲೂ ಆಗುವಾಗ ಈ ಸರ್ಕಾರ ಇರುತ್ತೋ ಬರುತ್ತೋ ಅಂತ ಗ್ಯಾರಂಟಿ ಇಲ್ಲ. ಆದಾಗ್ಯೂ ಕೂಡ ಈ ಭಾರತೀಯ ಜನತಾ ಪಕ್ಷದ ಎಲ್ಲಾ ಮುಖಂಡರುಗಳು ದೊಡ್ಡ ನಾಯಕತ್ವದಲ್ಲಿ ಇವತ್ತು ಇಲ್ಲೇ ತಾಲೂಕಿನಿಂದ ಬಂದು ಇವತ್ತೆಲ್ಲ ಈ ಒಂದು ಸರ್ಕಾರ ಜನರೆಲ್ಲ ವಿಚಾರ ಮಾಡಬೇಕು. ಏನ್ ಇವತ್ತು ನಮ್ಗೆ ಯಾರು ಸ್ಪಂದನೆ ಮಾಡ್ತಾರ? ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿ ಅವರು ಬಿಹಾರ ಅಂತಂದ್ರ ಏನು ಕಂಡು ಕೇಳದಷ್ಟು ಅಂತಂತಂದ್ರೆ 2/3 ಮೆಜಾರಿಟಿ ಬಂದಿದೆ. ಅವ್ರು ಎಲ್ಲಿ ಚುನಾವಣೆ ಮಾಡ್ತಾರೆ ಎಲ್ಲಾ ಕಡೆ ಏನಪ್ಪ ಅಂದ್ರೆ ಜಯ ಬಾರಿಸ್ತಕ್ಕಂಥದ್ದು. ಇವತ್ತು ನರೇಂದ್ರ ಮೋದಿ ಅವರು ನಿನ್ನೆ ಏನಪ್ಪ ಅಂತ ಉಡುಪಿ ಒಳಗೆ ಹೇಳ್ಯಾರ, ಇವತ್ತು ಧರ್ಮ ಉಳಿಬೇಕಾದ್ರೆ ನರೇಂದ್ರ ಮೋದಿ ಅವರ ಅಧಿಕಾರ ಮತ್ತು ಅವರ ಪಕ್ಷ ಅಂದ್ರೆ ಭಾರತೀಯ ಜನತಾ ಪಕ್ಷ ಈ ದೇಶಕ್ಕೆ ಅನಿವಾರ್ಯ. ಆ ದೃಷ್ಟಿಯಿಂದ ಅಂತಂದ್ರ ಮುಂಬರುವ ದಿನದಲ್ಲಿ ಎಲ್ಲ ನಮ್ಮ ಜನರು ಇದನ್ನ ತಿಳ್ಕೋಬೇಕು. ಏನಪ್ಪ ಅಂದ್ರೆ ಒಂದ್ ಕಡೆ ಗ್ಯಾರಂಟಿ ಕೊಟ್ಟರು, ಇನ್ನೊಂದ್ ಕಡೆ ಏನಪ್ಪ ಅಂತಂದ್ರೆ ಬೆಳೆಗಳಿಗೆ ಎಷ್ಟಪ್ಪ ಅಂದ್ರೆ ಆ ಕಡೆ ಏನಪ್ಪ ಅಂತಂದ್ರೆ ಹೆಣ್ಮಕ್ಳು ಕೊಟ್ಟದ್ದು ಗಂಡ್ಮಕ್ಳಿಗೆ ಕಳ್ಸೋಣ. ಇಂಥ ಒಂದು ಉದ್ಯೋಗ ಏನಪ್ಪ ಅಂತ ಈ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರ ಬರೀ ವಾಣಿಜ್ಯಗಳಪ್ಪ ಅಂತಂದ್ರೆ ತುಂಬೆ ತುಳ್ತಾ ಇದೆ. ಅದಕ್ಕೋಸ್ಕರ ನಾವೆಲ್ಲರೂ ಏನಪ್ಪ ಅಂದ್ರೆ ಮುಂಬರುವ ದಿನದಲ್ಲಿ ಭಾರತೀಯ ಜನತಾ ಪಕ್ಷ ಇರಬೇಕು ಅಂತಕ್ಕಂಥ ವಿಚಾರ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ಕಾರ್ಯಕರ್ತ ಬಂಧುಗಳಿಗೆ ಒಂದು ಶರಣ ಭಾಷೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರೈತರ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತಾಡಿದಂತ ಹಿರಿಯ ನ್ಯಾಯವಾದಿಗಳು ಫಕೀರಪ್ಪ ವಕೀಲರಿಗೆ ಧನ್ಯವಾದಗಳು.